ಸಾಧನೆಗೆ ಶಿಸ್ತು ಮುಖ್ಯ, ವಾಲ್ಮೀಕಿ ಸಮುದಾಯದ ಪ್ರಭಾವಿ ಮುಖಂಡ ಆರ್ ಅಶೋಕ್ ಕುಮಾರ್ ಅಭಿಮತ. ಗೌರಿಬಿದನೂರು: ಗೆಲುವು ಮತ್ತು ಸೋಲನ್ನ ಸಮಾನವಾಗಿ ಸ್ವೀಕರಿಸಿ ಕ್ರೀಡೆಗಳಲ್ಲಿ ಸೌಹಾರ್ದದಿಂದ ಭಾಗವಹಿಸಬೇಕು ಅಂತ ವಾಲ್ಮೀಕಿ ಸಮುದಾಯದ ಪ್ರಭಾವಿ ಮುಖಂಡ ಆರ್ ಅಶೋಕ್ ಕುಮಾರ್ ಹೇಳಿದರು. ಗೌರಿಬಿದನೂರು ನಗರದ ಆಚಾರ್ಯ ಕಾಲೇಜಿನ ಕೃಷಿ ಮೈದಾನದಲ್ಲಿ ಆಯೋಜಿಸಿದ್ದ ವೈಫರ್ ಪ್ರೀಮಿಯರ್ ಲೀಗ್ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಕ್ರೀಡಾ ಮನೋಭಾವದಿಂದ ಭಾಗವಹಿಸಬೇಕು. ಕ್ರೀಡೆಗಳು ದೈಹಿಕ ಮತ್ತು ಮಾನಸಿಕವಾಗಿ ನಮ್ಮ ಅಭಿವೃದ್ಧಿಗೆ ಮೂಲವಾಗಿದೆ. ಆದ್ದರಿಂದ ಎಲ್ಲರೂ ಕ್ರೀಡಾ ಮನೋಭಾವ ಬೆಳೆಸಿಕೊಳ್ಬೇಕು. ಕ್ರೀಡೆಯಿಂದ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸದೃಢರಾಗಲು ಸಾಧ್ಯ. ಕ್ರೀಡೆಯಲ್ಲಿ ಭಾಗವಹಿಸೋದ್ರಿಂದ ಹೊಂದಾಣಿಕೆ ಮನೋಭಾವ ಬರುತ್ತದೆ. ಪ್ರತಿನಿತ್ಯ ಅತ್ಯಂತ ಕ್ರಿಯಾಶೀಲರಾಗಿ ಕರ್ತವ್ಯ ನಿರ್ವಹಿಸಲು ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಬೇಕು. ಕ್ರೀಡೆ ಎಂದ ಕೂಡಲೇ ಬಾಲ್ಯದ ಜೀವನ ಮತ್ತೆ ಮರುಕಳಿಸುತ್ತದೆ. ಕ್ರೀಡಾ ಮನೋಭಾವನೆಯಿಂದ ಆಟವಾಡಬೇಕು. ಕ್ರೀಡೆಯನ್ನ ಸ್ಪರ್ಧಾ ಮನೋಭಾವದಿಂದ ಸ್ವೀಕರಿಸಿದಾಗ ಮಾತ್ರ ಸೋಲು ಗೆಲುವನ್ನ ಸಮಾನವಾಗಿ ಕಾಣಬಹುದು ಎಂದ ಅವರು, ಕ್ರೀಡೆಯಲ್ಲಿ ಶಿಸ್ತು ಬಹುಮುಖ್ಯ. ಜೀವನದಲ್ಲಿ ಶಿಸ್ತು ಬೆಳೆಸಿಕೊಂಡ್ರೆ ನಾವೆಲ್ಲ ಕಡೆ ಯಶಸ್ಸನ್ನ ಕಾಣಬಹುದು ಅಂದರು. ಇದೇ ಸಂದರ್ಭದಲ್ಲಿ ಕನ್ನಡಪರ ಸಂಘಟನೆಯ ಮುಖಂಡರಾದ ಜಿಎಲ್ ಅಶ್ವತ್ಥನಾರಾಯಣ, ಪ್ರಭು, ನಾಗೇಶ್, ರಾಜಣ್ಣ, ಕ್ರಿಕೆಟ್ ಪಂದ್ಯಾವಳಿಯ ಸಂಯೋಜಕರಾದ ಬಸವರಾಜು, ಜಗದೀಶ್ ಹಾಗೂ ಪದಾಧಿಕಾರಿಗಳು ಮುಂತಾದವರು ಉಪಸ್ಥಿತರಿದ್ದರು.
ಚೆನ್ನಾಗಿದೆ ಅಣ್ಣ ಅಂತ ಹೇಳಿದ್ರು. ನಾನು ಗೇಟಿಂದ ಎಂಟರ್ ಆಗ್ಬೇಕಾದ್ರೇನೆ ನನಗೆ ಒಂಥರ ಖುಷಿ ಆಯ್ತು. ಯಾಕಂದ್ರೆ ಬಹಳ ಶಿಸ್ತುಬದ್ಧವಾಗಿ ಈ ಒಂದು ಟೂರ್ನಮೆಂಟ್ ಅನ್ನ ಆರ್ಗನೈಸ್ ಮಾಡಿದ್ದೀರಾ. ಶಿಸ್ತಿಗೆ ಮತ್ತೊಂದು ಹೆಸರೇ ಕ್ರೀಡೆ. ಆ ಕ್ರೀಡೆ ಯಾವಾಗಲೂ ಶಿಸ್ತುಬದ್ಧವಾಗಿದ್ರೆ ಅದಕ್ಕೆ ಖಂಡಿತವಾಗ್ಲೂ ಬಹಳ ಭೂಷಣ ಆಗುತ್ತೆ. ಅಂತ ಒಂದು ಕ್ರೀಡೆಯನ್ನ ಶಿಸ್ತುಬದ್ಧವಾಗಿ ಇವತ್ತಿನ ದಿವಸ ನಡೆಸ್ತಾ ಇರತಕ್ಕಂಥ ವೈಪರ್ಸ್ ಕ್ರೀಡಾ ತಂಡದ ಎಲ್ಲಾ ಪಟುಗಳಿಗೆ ಅಭಿನಂದಿಸುತ್ತಾ, ನನಗೆ ತಿಳಿದ ಮಟ್ಟಿಗೆ ನಾನು ಈಗಾಗಲೇ ಹೇಳಿದಾಗೆ ಕ್ರೀಡೆ ಅಂದ್ರೆ ಶಿಸ್ತು, ಶಿಸ್ತು ಅಂದ್ರೆ ಕ್ರೀಡೆ. ಕ್ರೀಡೆಯಲ್ಲಿ ತೊಡಗಿಸಿಕೊಂಡಿರ್ ತೊಡಗಿಸ್ಕೊಂಡಿರ್ತಕ್ಕಂಥವರು ತಮ್ಮ ಜೀವನದಲ್ಲೂ ಕೂಡ ಶಿಸ್ತನ್ನ ತೊಡಗಿಸ್ಕೊಳ್ತಾರೆ. ಆ ಶಿಸ್ತುಬದ್ಧವಾದ ಜೀವನವನ್ನ ಮಾಡೋದಕ್ಕೆ ಕ್ರೀಡೆ ಬಹಳ ಸಹಕಾರಿಯಾಗಿರುತ್ತೆ. ಅಂತ ಒಂದು ಕ್ರೀಡೆಯಲ್ಲಿ ನೀವೆಲ್ಲ ಭಾಗವಹಿಸ್ತಾ ಇದ್ದೀರಾ. ಈ ಒಂದು ಕ್ರೀಡೆ ಇವತ್ತು ಏನು ವೈಪರ್ಸ್ ತಂಡದವರು ಸ್ವತಂತ್ರ ಕಪ್ ಕ್ರೀಡಾ ಹಬ್ಬ ಅಂತ ಹೇಳಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಆ ಒಂದು ವಾತಾವರಣವನ್ನ ಇಲ್ಲಿ ಮೂಡಿಸಿದ್ದಾರೆ, ಕ್ರೀಡಾ ಹಬ್ಬದ ವಾತಾವರಣವನ್ನು ಇಲ್ಲಿ ಮೂಡಿಸಿದ್ದಾರೆ. ಹಾಗಾಗಿ ಅವ್ರಿಗೆಲ್ಲರಿಗೂ ಶುಭ ಕೋರುತ್ತಾ, ಈ ಕ್ರೀಡೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೂ ಶುಭವನ್ನು ಕೋರಿ, ಯಾವುದೇ ವಿಧವಾದ ಗಲಾಟೆಗಳಿಗೆ ಅವಕಾಶ ಕೊಡಬೇಡಿ. ಯಾಕಂದ್ರೆ ನಾನು ಹೇಳಿದೆ ಈಗಾಗಲೇ, ಕ್ರೀಡೆ ಅಂದ್ರೆ ಶಿಸ್ತು, ಶಿಸ್ತು ಅಂದ್ರೆ ಕ್ರೀಡೆ ಅಂತ ಹೇಳಿ. ಆ ಶಿಸ್ತನ್ನ ಪಾಲನೆ ಮಾಡಿ ನಿಮ್ಮ ಊರಿಗೆ ಒಳ್ಳೆ ಹೆಸರನ್ನ ತನ್ನಿ. ಬರ್ತಕ್ಕಂಥ ದಿನಗಳಲ್ಲಿ ಬಸವರಾಜ್ ಹೇಳ್ತಾ ಇದ್ರು, ನಾವೆಲ್ಲ ಬರೀ ಗೌರಿಬಿದನೂರು ತಾಲೂಕು ಮಟ್ಟಕ್ಕೆ ಮಾತ್ರ ಮಾಡಿದ್ದೀವಿ ಅಂತ ಹೇಳಿ. ಸಂತೋಷ, ಗೌರಿಬಿದನೂರಿನ ಕ್ರೀಡಾಪಟುಗಳಿಗೆ ನಾವು ಪ್ರೋತ್ಸಾಹ ನೀಡಬೇಕಾಗಿರೋದು ನಮ್ಮ ಕರ್ತವ್ಯ. ಹಾಗೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಟೂರ್ನಿಮೆಂಟ್ಗಳನ್ನ ಆರ್ಗನೈಸ್ ಮಾಡಿದರೆ, ಯಾಕಂದ್ರೆ ನಾವು ತೊಂಬ ಎಂಬತ್ತರ ದಶಕದಲ್ಲಿ ಈ ಗೌರಿಬಿದನೂರು ಕ್ರೀಡೆಗೆ ಬಹಳ ಪ್ರಸಿದ್ಧಿಯಾಗಿತ್ತು. ಅಂತ ಟೈಮಲ್ಲಿ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಕ್ರೀಡಾ ಕೂಟಗಳನ್ನ ಏರ್ಪಡಿಸಿದ್ದಾಗ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ನಮ್ಮ ಆ, ತಂಡದ ಪಟುಗಳು ಆಯ್ಕೆ ಆಗೋದಕ್ಕೆ ಬಹಳ ಸಹಕಾರಿ ಆಗ್ತಾ ಇತ್ತು. ಆದ್ದರಿಂದ ಬರತಕ್ಕಂಥ ದಿನಗಳಲ್ಲೂ ನೀವು ಸಹ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಕ್ರೀಡೆಗಳನ್ನ ಆರ್ಗನೈಸ್ ಮಾಡಿ ಈ ನಮ್ಮ ನ- ಏನು ಕ್ರೀಡಾಪಟುಗಳಿದ್ದಾರೆ ಅವ್ರಿಗೆ ಪ್ರೋತ್ಸಾಹ ತುಂಬಬೇಕು ಅಂತೇಳಿ ಮತ್ತು ಅವ್ರಿಗೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಆಡೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ಬೇಕು, ಕಲ್ಪಿಸಿಕೊಡೋದಕ್ಕೆ ಈ ಒಂದು ವೇದಿಕೆ ಆಗ್ಬೇಕು ಈ ಕ್ರೀಡಾಂಗಣ ಅಂತ ಹೇಳಿ ನಾನು ಹೇಳ್ತಾ ನಾನು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.